ನಮಸ್ಕಾರ ರೀ ಎಲ್ಲರಿಗೂ. ಇವತ್ತಿನ ದಿವಸ ಖಾರ ಪ್ರಿಯರಿಗಾಗಿ ಜವಾರಿ ಡೊಣ್ಣು ಮೆಣಸಿನ್ಕಾಯಿ ಪಲ್ಯ ಮಾಡೋದಂತ ತೋರಿಸ್ತೀನಿ. ಸೂಪರ್ ಟೇಸ್ಟಿಯಾಗಿ ಬರ್ತೈತಿ. ಬಿಸಿ ಬಿಸಿ ಜೋಳದ ರೊಟ್ಟಿಗೆ ಒಳ್ಳೆ ಕಾಂಬಿನೇಷನ್. ಇಲ್ಲೆಲ್ಲ ತಯಾರಿ ಮಾಡಿಟ್ಕೊಂಡೇನಿ. ಶೇಂಗಾ ಕಾಳು, ಈರುಳ್ಳಿ, ಕೊಬ್ಬರಿ, ಶುಂಠಿ, ಬೆಳ್ಳುಳ್ಳಿ, ಹುಣಸೆ ರಸ, ಬೆಲ್ಲ, ಆಮೇಲೆ ಗುರೆಳ್ಳು ಪುಡಿ ಎಲ್ಲ ರೆಡಿ ಐತಿ. ಮಾಡೋಣ ಬರ್ರಿ. ನಮ್ಮ ಉತ್ತರ ಕರ್ನಾಟಕದಾಗ ಎಣ್ಗಾಯಿ ಪಲ್ಯ ಅಂದ್ರೆ ಪ್ರತಿದಿನ ಕೊಡ್ರಿ ಒಲ್ಲೆ ಅನ್ನಂಗಿಲ್ಲ. ಒಂದು ಎಣ್ಗಾಯಿ ಪಲ್ಯ ಮಾಡಿಬಿಟ್ರೆ ಅದ್ರ ಗ್ರೇವಿ ಅದು ರೊಟ್ಟಿಗೂ ಸೈ, ಅನ್ನಕ್ಕೂ ಸೈ, ಚಪಾತಿಗೂ ಸೈ, ಸೂಪರ್ ಟೇಸ್ಟಿ ಆದಂಥ ಪಲ್ಯಗಳು ರೆಡಿ ಆಗ್ತಾವೆ ನೋಡ್ರಿ. ಈಗ ಒಂದು ಬಾಳ್ಗೆ ಇಟ್ಕೊಂಡೇನಿ. ಒಂದು ಮೀಡಿಯಮ್ ಸೈಜಿನ ಈರುಳ್ಳಿ ಉದ್ದಕ್ಕೆ ಹೆಚ್ಕೊಂಡು ಮಸಾಲಾಗೋಸ್ಕರ ಹುರಿಯಕ್ಕೆ ಹಾಕ್ಕೊಂಡೇನಿ. ಒಂದು ಗಡ್ಡಿ ಈರುಳ್ಳಿ, ಒಂದು ಗಡ್ಡಿ ಬೆಳ್ಳುಳ್ಳಿ, 1 ಇಂಚು ಶುಂಠಿ, ಒಂದು 4 ಕಡ್ಡಿ ಕರಿಬೇ, ಒಂದು ಸ್ವಲ್ಪ ಎಣ್ಣೆ ಹಾಕಿ, ಒಂದು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಚೆಂದಾಗಿ ಕರ್ಕೊಳೋಣ. ಯಾವಾಗಲೂ ಹಸಿ ಮಸಾಲೆ ರುಬ್ಬಿ ಒಗ್ಗರಣೆ ಕುದಿಸೋಕ್ಕಿಂತ ಮೊದಲ ಹುರಿದು ಗ್ರೈಂಡ್ ಮಾಡ್ಕೊಂಡ್ರೆ ಭಾಳ ಟೇಸ್ಟ್ ಬರ್ತದೆ ಪಲ್ಯಗಳು. ಇದನ್ನ ಚೆಂದಾಗಿ ಹಸಿ ಸ್ಮೆಲ್ ಹೋಗಬೇಕು, ಚೆಂದಾಗಿ ಬೇಯಬೇಕು ನೋಡಿರಿ. ಈ ಥರ ಆಗಬೇಕು, ಇಷ್ಟಾರು ಸಾಕು. ಈಗ ಇದ್ರೊಳಗನ ಒಂದು ಮುಷ್ಟಿಯಷ್ಟು ಸಾಂಬಾರು ಬಟ್ಲು ಐತಲ್ಲ, ಅರ್ಧ ಬಟ್ಲು ಕೊಬ್ಬರಿ ಸಣ್ಣಕ್ಕೆ ಹೆಚ್ಚಿ ಇದನ್ನು ಫ್ರೈ ಮಾಡ್ಕೋತೀನಿ. ಚಲೋ ಹೊತ್ನಂಗೆ ಇದನ್ನು ಹುರ್ಕೊಂಬಿಡೋಣ. ಈ ಎಣ್ಗಾಯಿ ಪಲ್ಯಗಳಿಗಾಗಲಿ ಕಟ್ಟಿನ ಸಾರಿಗಾಗಲಿ ಒಣ ಕೊಬ್ಬರಿ ಉಪಯೋಗ ಮಾಡ್ರೆ ಭಾಳ ರುಚಿ ಬರ್ತೈತಿ. ಇಲ್ಲೊಂದು ಜೀರಿಗೆ ಹಾಕ್ತೇನೆ ನೋಡ್ರಿ, ಒಂದು 4 ಕಾಳು, ಅಂದ್ರೆ ಕಾಲು ಸ್ಪೂನು, ಸಣ್ಣ ಸ್ಪೂನ್ಲಿ. ಒಣ ಕೊಬ್ಬರಿದ ಅಡುಗೆ ಭಾಳ ರುಚಿ ಬರ್ತೈತಿ. ಈಗ ಒಣ ಕೊಬ್ಬರಿ ಇಲ್ಲ ಅಂಥೇಳಿ ಹಸಿ ಕೊಬ್ಬರಿ ಹಾಕಾಕತ್ತೇನೆ ನಾನು. ಹಸಿದು ರುಚಿ ಬರ್ತೈತಿ, ಆದ್ರೆ ಒಣ ಕೊಬ್ಬರಿ ಉಪಯೋಗ ಮಾಡ್ರೆ ಡಬಲ್ ರುಚಿ ಬರ್ತೈತಿ. ಇದನ್ನೆಲ್ಲ ಒಂದು ಪ್ಲೇಟಿಗೆ ತೆಗೆದಿಟ್ಕೊಳೋಣ, ಆರಾಕಿಡೋಣ. ಈಗ ಶೇಂಗಾ ಕಾಳು ಒಂದು ಮುಷ್ಟಿ ಇಷ್ಟು ಶೇಂಗಾ ಕಾಳು ಹುರ್ಕೊಳೋಣ ನೋಡ್ರಿ. ಇಷ್ಟು ಹುರಿಬೇಕು, ಸಣ್ಣ ಉರಿಯೊಳಗೆ ಹುರಿಬೇಕು, ಚೆಂದಾಗಿ ಹುರಿಬೇಕು ಅವು.
ಇದನ್ನೆಲ್ಲ ಸ್ವಲ್ಪ ಆರಕ್ಕೆ ಸೈಡಿಗೆ ಇಡೋಣ. ಇವಾಗ ಜವಾರಿ ಡೊಣ್ಣು ಮೆಣಸಿನ್ಕಾಯಿ ಹುರ್ಕೊಳ್ಳೋಣ. ಒಂದು ಸ್ಪೂನ್ ಎಣ್ಣೆ ಹಾಕಿ ಚೆಂದಾಗಿ ಇವು ಬ್ಲ್ಯಾಕು ವೈಟು ಸ್ಪಾಟ್ ಬರ್ಬೇಕು ಮೇಲೆ, ಆ ಥರ ಹುರ್ಕೊಳ್ಳೋಣ. ಮೀಡಿಯಮ್ ಉರಿ ಇಟ್ಕೊಂಡು ಚೆಂದಾಗಿ ಹುರ್ಕೊಳ್ಳೋಣ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತೀರಿ, ಇಷ್ಟ ಆದ್ರೆ ಒಂದು ಲೈಕ್ ಕೊಡಿರಿ. ಹೊಸಬ್ರು ಯಾರಾದರೂ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ನೋಡಿರಿ, ಈ ಥರ ಹುರಿಬೇಕು, ಹಿಂಗಾಗಿರ್ಬೇಕು ಇವು, ಅಂದ್ರೆ ರುಚಿ ಬರೋದು ಪಲ್ಯ. ಇದನ್ನು ಪ್ಲೇಟ್ನಾಗ ಸೈಡಿಗೆ ಇಡೋಣ. ಈಗ ಮೊದಲೇ ಹುರಿದಿಟ್ಕೊಂಡಂಥ ಮಸಾಲೆಗೆ ಹುರಿದಿಟ್ಟಿರ್ತೀವಲ್ಲ, ಅದನ್ನು ರುಬ್ಕೊಳ್ಳೋಣ. ಈರುಳ್ಳಿ, ಬೆಳ್ಳುಳ್ಳಿ, ಜೀರಿಗೆ, ಶುಂಠಿ, ಕರಿಬೇವು, ಶೇಂಗಾಕಾಳು ಎಲ್ಲ ತಣ್ಣಗಾಗೈತಿ. ಈಗ ಇದನ್ನು ಗ್ರೈಂಡ್ ಮಾಡ್ಕೊಳೋಣ. ನೋಡಿರಿ, ಈ ಥರ ಗ್ರೈಂಡ್ ಮಾಡ್ಕೋಬೇಕು ನುಣ್ಣಗೆ. ಇದನ್ನು ಸೈಡಿಗಿಟ್ಟು ಈಗ ಒಗ್ಗರಣೆ ಮಾಡೋಣ. ಇಲ್ಲಿ ಎಣ್ಣೆಗಾಯಿ ಮಾಡೋವಾಗ ಎಣ್ಣೆ ಜಾಸ್ತಿ ಬೇಕು ಕಾರಣ 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಒಗ್ಗರಣೆ ಮಾಡೋಣ. ಎಣ್ಣೆ ಕಾದ ನಂತರ ಒಂದು ಕಾಲು ಸ್ಪೂನ್ ಸಾಸಿವೆ ಹಾಕೋನು. ಸಾಸಿವೆ ಚಟಪಟ ಅನ್ನಲಿ.
ಸಾಸಿವೆ ಚಟಪಟ ಅಂದಿಂದ ಮೀಡಿಯಮ್ ಸೈಜ್ 2 ಈರುಳ್ಳಿ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿನಿ. ಎಷ್ಟು ಸಾಧ್ಯ ಅಷ್ಟು ಸಣ್ಣಕ್ಕೆ ಹೆಚ್ಚಬೇಕು. ಇದನ್ನು ಹಾಕನು. ಇದು ಹಸಿ ಸ್ಮೆಲ್ ಹೋಗ್ಬೇಕು, ಕಲರ್ ಚೇಂಜ್ ಆಗ್ಬೇಕು, ಅಲ್ಲಿವರೆಗೂ ಇದನ್ನು ಬಾಡಿಸ್ಕೊಳೋನು. ಮೀಡಿಯಮ್ ಉರಿ ಇಟ್ಕೊಂಡು. ನೋಡ್ರಿ, ಈ ಥರ ಬೇಯಬೇಕದು. ಈಗ ಇದಕ್ಕೆಲ್ಲ ಮಸಾಲೆ ಹಾಕೋಣ. ಹುಣಸೆ ಹಣ್ಣಿನ ರಸ ಒಂದು ಲಿಂಬೆ ಗಾತ್ರದಷ್ಟು ಹುಣಸೆ ಹಣ್ಣು ನೆನೆ ಇಟ್ಟು ಸ್ವಚ್ಛಗೆ 2 ಸಲ ತೊಳೆದು 10 ನಿಮಿಷ ನೆನೆ ಇಟ್ಟು ರಸ ತೆಗೆದಿಟ್ಕೊಂಡಿದ್ದೆ, ಅದನ್ನ ಹಾಕೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋನು. ಅರ್ಶಿಣ ಪುಡಿ ಹಾಕೋನು, ಒಂದು ಸಣ್ಣ ಸ್ಪೂನ್ಲೆ ಒಂದು ಸ್ಪೂನು. ಹುಳಿ ಹಾಕಿದ ಬೆಲ್ಲ ಹಾಕಲೇಬೇಕು. ಹುಳಿಗೆ ತಕ್ಕಂಗೆ ಬೆಲ್ಲ ಹಾಕೋನು. ಹುಳಿ ಬೆಲ್ಲ ಸರಿಯಾಗಿ ಬಿದ್ದಾಗಲೇ ಎಣ್ಗಾಯಿ ಪಲ್ಯಗಳು ಉತ್ತರ ಕರ್ನಾಟಕದ ಅನಿಸ್ತಾವು, ರುಚಿ ಕೊಡ್ತಾವು. ಈಗ ಇವು ಡೊಣ್ಣು ಮೆಣಸಿನ್ಕಾಯಿ ಪಲ್ಯಕ್ಕಾಯಿ ಯಾವಾಗಲೂ ಖಾರ ಹಾಕಂಗಿಲ್ಲ, ಅವೇ ಬರೋಬ್ಬರಿ ಬಾಯಾಗಿಡ್ಲಾರ್ದಷ್ಟು ಖಾರ ಬರ್ತಿದ್ವು ಮೊದಲು. ಈಗ ಫುಲ್ ಸಪ್ಪೆ ಅದಾವು. ಜವಾರಿ ಡೊಣ್ಣು ಮೆಣಸಿನ್ಕಾಯಿ ಆದರೂ ಎಷ್ಟು ಖಾರ ಇಲ್ಲ ಅಂದ್ರೆ ಖಾರ ಇಲ್ಲ, ಸಣ್ಣ ಮಕ್ಳು ತಿನ್ಬೋದು ಹಂಗದಾವು. ಅದಕ್ಕೆ ಸ್ವಲ್ಪ ಖಾರ ಹಾಕ್ಕೊಳಕತ್ತೇನೆ ಇಲ್ಲಿ. ಈ ಖಾರ ಮೀಡಿಯಮ್ ಆಗೈತಿ, ಭಾಳ ಸ್ಟ್ರಾಂಗ್ ಇಲ್ಲ, ಅದಕ್ಕೋಸ್ಕರ ಖಾರ ಹಾಕ್ಕೊಳಂತಾನೆ. ಎಷ್ಟು ಖಾರ ಇಲ್ಲ ಮೆಣಸಿನ್ಕಾಯಿ. ರುಬ್ಬಿಟ್ಕೊಂಡಂಥ ಮಸಾಲೆ ಹಾಕೋಣ. ಎಲ್ಲ ಚೆಂದಾಗಿ ಸಣ್ಣ ಉರಿಯೊಳಗೆ ಕಲಸೋಣ. ಉರಿ ಸಣ್ಣ ಇರಲಿ, ಚೆಂದ ಮಿಕ್ಸ್ ಮಾಡೋಣ. ನಮಗಿಲ್ಲಿ ಬದ್ನಿಕಾಯಿ ಆಯ್ತು, ಡೊಣ್ಣಗಾಯಿ ಆಯ್ತು, ಆ ಕಾಯಿಕ್ಕಿಂತ ಗ್ರೇವಿ ಜಾಸ್ತಿ ಬೇಕಾಗ್ತತಿ. ಹೀಗಾಗಿ ಜಾಸ್ತಿ ಗ್ರೇವಿ ಮಾಡ್ಕೊಳೋಣ.
ಇದಕ್ಕೆ ಯಾವುದೇ ಮಸಾಲೆ ಪದಾರ್ಥ ಹಾಕಿಲ್ಲ, ಅದಕ್ಕೋಸ್ಕರ ಸಣ್ಣ ಸ್ಪೂನ್ಲೆ ಒಂದು ಸ್ಪೂನ್ ಗರಂ ಮಸಾಲ ಹಾಕೋಣ. ನೋಡಿರಿ, ಇದು ಚಂದ ಬೆಂದ ನಂತರ ಡೊಣಗೈಗೆ ತುಂಬಿ ಬೇಯಿಸ್ಬಿಡೋಣಂತ. ನೋಡಿರಿ, ಅತೀ ಖಾರ ಇರ್ತದೆ, ನಡುವಿನ ಬೀಜ ಎಲ್ಲ ತೆಗೆದು ಮಾಡ್ಕೊಂಡು ತಿಂತಿದ್ವಿ ಪಲ್ಯನ. ಈಗ ಎಷ್ಟು ಖಾರ ಬರೋಂಗಿಲ್ಲ, ಸಪ್ಪಿ ಅಂದ್ರೆ ಸಪ್ಪಿ. ಈ ಥರ ತುಂಬಾನು ತುಂಬಿ ಈಗಾಗಲೇ ಫ್ರೈ ಆಗಿರ್ತೈತಿ ಮಸಾಲನೂ ಮತ್ತು ಇವನ್ನೂ ಚಂದ ಫ್ರೈ ಮಾಡ್ಕೊಂಡಿರ್ತೇವೆ. ಅದಕ್ಕೋಸ್ಕರ ಒಂದು 3 ನಿಮಿಷ ಸಣ್ಣ ಉರಿಯೊಳಗೆ ಇದನ್ನು ಬಾಯಿ ಮುಚ್ಚಿ ಬೇಯಿಸ್ಬಿಟ್ರೆ ಸಾಕು. ಒಂದು ಲೋಟ ನೀರು ಹಾಕನು. ಸ್ವಲ್ಪ ಕೊತ್ತಂಬರಿ ಹಾಕೇನಿ, ಮೇಲೆ ಪ್ಲೇಟ್ ಮುಚ್ಚಿ ಬೇಯಿಸ್ಬಿಡೋಣ ಇದನ್ನ ಚೆಂದಾಗಿ. ಬಿಸಿ ಬಿಸಿ ಜೋಳದ ರೊಟ್ಟಿ ಜೋಡಿ ಇಂಥ ಎಣ್ಗಾಯಿ ಪಲ್ಯಗಳಿದ್ರೆ ಜೊತೆಗೆ ಒಂದು ಸ್ವಲ್ಪ ಮೊಸರು ಹಾಕ್ಕೊಂಡು ಒಂದು ರೊಟ್ಟಿ ಜಾಸ್ತಿ ಹೋಗ್ತದೆ ನೋಡಿರಿ ಯಾರಿಗಾದರೂ, ಅಷ್ಟೊಂದು ಟೇಸ್ಟಿಯಾಗಿ ಬರ್ತೈತಿ. ಆಗಾಗ ಕೈ ಆಡಿಸ್ತಾ ಇರಬೇಕು, ಸ್ವಲ್ಪ ತಳ ಹಿಡಿತೈತಿ. ಶೇಂಗಾ ಕೊಬ್ಬರಿ ಹಾಕಿರೋದ್ರಿಂದ ಕೈ ಆಡಿಸ್ತಾ ಕೈ ಆಡಿಸ್ತಾ ಬೇಯಿಸ್ಬೇಕು. ಇದೊಂದು ಪಲ್ಯ ಇದ್ದು ಬಿಟ್ರೆ, ಗ್ರೇವಿ ಇದ್ದರೆ ಸಾಕು ನೋಡ್ರಿ, ಅವತ್ತು ಸಾಂಬಾರು ಮಾಡೋ ಅವಶ್ಯಕತೆನೇ ಇಲ್ಲ. ರೆಡಿ ಆಯಿತು ನಮ್ಮ ಜವಾರಿ ಡೊಣ್ಣು ಮೆಣಸಿನ್ಕಾಯಿ ಎಣ್ಣೆಗಾಯಿ. ಸ್ವಲ್ಪ ಮ್ಯಾಲೆ ಕೊತ್ತಂಬರಿ ಹಾಕಿಬಿಟ್ರೆ ಸಾಕು ನೋಡ್ರಿ, ಮುಗೀತಿದ್ರ ಕೆಲಸ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾನೆ. ಮತ್ತೊಂದು ವಿಡಿಯೋ ಜೊತೆಗೆ ಸಿಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ ರೀ.